ರಾಜ್ಯ ಕಾಂಗ್ರೆಸ್ ಆಡಳಿತದಲ್ಲಿ ಮಹಾ ಫಿಕ್ಸಿಂಗ್ ಆರೋಪ ಕೇಳಿಬರ್ತಾ ಇದೆ. PWD ಇಲಾಖೆಯಲ್ಲಿ ನಡೆದಿದ್ಯಾ ಹಾಗಿದ್ರೆ 4,400 ಕೋಟಿಯ ಭಾರೀ ಹಗರಣ? 4,400 ಕೋಟಿ ಕಾಮಗಾರಿ ಟೆಂಡರ್ನಲ್ಲಿ 18% ಕಿಕ್ ಬ್ಯಾಕ್ ಗುಮಾನಿ ಮೂಡ್ತಾ ಇದೆ. 4,400 ಕೋಟಿ ರೂಪಾಯಿ ಮೊತ್ತದ ಟೆಂಡರ್ ಅನ್ನ ರಾತ್ರೋರಾತ್ರಿ ಓಪನ್ ಮಾಡಲಾಗಿದೆ. ಮಿಡ್ ನೈಟ್ ಪ್ರಾಜೆಕ್ಟ್ ನಲ್ಲಿ ಇಬ್ಬರು ಅಧಿಕಾರಿಗಳು ಕಿಕ್ ಬ್ಯಾಕ್ ಪಡೆದಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇರುವಂತದ್ದು. ರಾತ್ರೋರಾತ್ರಿ ಟೆಂಡರ್ ಓಪನ್ ಮಾಡಿದಂತಹ ಆ ಅಧಿಕಾರಿಗಳು ಯಾರು ಹಾಗಿದ್ರೆ? ಟೆಂಡರ್ ಅನ್ನ ಫಿಕ್ಸಿಂಗ್ ಮಾಡಿಕೊಂಡಂತಹ ಆ ಸ್ಟಾರ್ ಗುತ್ತಿಗೆದಾರರು ಯಾರು? ಬಿಟಿವಿ ಸ್ಫೋಟಿಸ್ತಾ ಇದೆ PWDಯ 4,400 ಕೋಟಿ ಹಗರಣದ ಮಹಾ ಸ್ಟೋರಿಯನ್ನ. ಹಾಗಿದ್ರೆ ರಾತ್ರೋರಾತ್ರಿ ಈ ಒಂದು ಟೆಂಡರ್ ಅನ್ನ ಓಪನ್ ಮಾಡಿದ್ಯಾರು? ಅದು ಒಂದು ಎರಡಲ್ಲ, 4,400 ಕೋಟಿ ಟೆಂಡರ್ ಅನ್ನ ಓಪನ್ ಮಾಡಲಾಗಿದೆ. ಅದರಲ್ಲಿ ಕಿಕ್ ಬ್ಯಾಕ್ ಅನ್ನ ಪಡೆದಿರುವಂತಹ ಇಬ್ಬರು ಅಧಿಕಾರಿಗಳ ಬಗ್ಗೆ ಕೂಡ ಪ್ರಸ್ತಾಪ ಆಗ್ತಿದೆ, ಅಂದ್ರೆ ಗುಮಾನಿ ಬರ್ತಾ ಇದೆ. ಹಾಗಿದ್ರೆ ಆ ಸ್ಟಾರ್ ಕಾಂಟ್ರಾಕ್ಟರ್ಸ್ ಯಾರು, ಅಧಿಕಾರಿಗಳು ಯಾರು, ಯಾರೆಲ್ಲ ಭಾಗಿಯಾಗಿದ್ದಾರೆ ಇದರಲ್ಲಿ? ಟೆಂಡರ್ ಅನ್ನ ಫಿಕ್ಸಿಂಗ್ ಮಾಡಿಕೊಂಡಂತಹ ಸ್ಟಾರ್ ಗುತ್ತಿಗೆದಾರರು, ಪ್ರತಿನಿತ್ಯ ಕೂಡ ಕಾಂಟ್ರಾಕ್ಟ್ ಬಿಸ್ನೆಸ್ ನಲ್ಲೇ ಮುಳುಗಿರುವಂತಹ ಆ ಸ್ಟಾರ್ ಗುತ್ತಿಗೆದಾರರು ಯಾರು ಹಾಗಿದ್ರೆ? ಅದರ ಜೊತೆಗೆ ಶಾಮೀಲಾಗಿರುವಂತಹ ಇಬ್ಬರು ಅಧಿಕಾರಿಗಳ ಮೇಲೂ ಕೂಡ ಈಗಾಗಲೇ ಶಂಕೆ ವ್ಯಕ್ತವಾಗ್ತದೆ. ಹಾಗಿದ್ರೆ ಆ ಅಧಿಕಾರಿಗಳು ಯಾರು, ಯಾರೆಲ್ಲ ಕೈವಾಡ ಇದರಲ್ಲಿ ಇದೆ? PWD ಇಲಾಖೆಯ ಈ ಒಂದು 4,400 ಕೋಟಿ ಟೆಂಡರ್ ನಲ್ಲಿ ಅಕ್ರಮ ಜರುಗಿರೋದು ಹೇಗೆ ಬೆಳಕಿಗೆ ಬಂತು? 2024ರ ಮಾರ್ಚ್ ನಲ್ಲಿ ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆ ಟೆಂಡರ್ ಅನ್ನ ಕರೆದಿತ್ತು. 204 ತಾಲೂಕಿನ ಹೆದ್ದಾರಿ ಅಭಿವೃದ್ಧಿ, 314 ಕಾಮಗಾರಿಗಳಿಗೆ ಅನುಮೋದನೆಯನ್ನ ನೀಡಲಾಗಿತ್ತು. ಒಟ್ಟು 202 ಪ್ಯಾಕೇಜ್ಗಳ ಮೂಲಕ ಟೆಂಡರ್ ಅನ್ನ PWD ಆಹ್ವಾನಿಸಿತ್ತು. ಈ ಒಂದು ಟೆಂಡರ್ನಲ್ಲಿ ಬಹುಕೋಟಿ ಹಗರಣ ನಡೆದಿದೆ. ಇಬ್ಬರು ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಸ್ಟಾರ್ ಗುತ್ತಿಗೆದಾರರು ಭಾಗಿಯಾಗಿದ್ದಾರೆ. ಕಿಕ್ ಬ್ಯಾಕ್ ಹಣ ಒಂದೆರಡಲ್ಲ, 18% ಕಿಕ್ ಬ್ಯಾಕ್ ಅನ್ನ ಪಡೆಯಲಾಗಿದೆ ಅನ್ನುವಂತಹ ಶಂಕೆ ಕೂಡ ಈಗಾಗಲೇ ವ್ಯಕ್ತವಾಗ್ತಾ ಇರುವಂತದ್ದು. ಹಾಗಿದ್ರೆ PW ಇಲಾಖೆಯಲ್ಲಿ ಇಂಥದ್ದೊಂದು ದೊಡ್ಡ ಹಗರಣ ನಡೆದಿದ್ರು ಕೂಡ ಅಧಿಕಾರಿಗಳು ಸುಮ್ಮನೆ ಕೂತಿದ್ದಾರಾ? ಇದಕ್ಕೆ ಸಂಬಂಧಪಟ್ಟಂತವರು ಕಣ್ಮುಚ್ಕೊಳ್ತಿದ್ದಾರಾ? ಯಾರೆಲ್ಲ ಭಾಗಿಯಾಗಿದ್ದಾರೆ ಇದರಲ್ಲಿ? PWD ಇಲಾಖೆಯಲ್ಲಿ 4,400 ಕೋಟಿ ಭಾರೀ ಹಗರಣ ನಡೆದಿದ್ಯಾ?